ಇತ್ತೀಚೆಗೆ ಸ್ಥಳೀಯ ಯುವಕರು ಸೇರಿದಂತೆ ನಾಗರಿಕರು ಅಕುರ್ಡಿಯಲ್ಲಿ ಪವನ ನದಿ ಪುನರುಜ್ಜೀವನ ಯೋಜನೆಯ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಏಕೆಂದರೆ ಪವನ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಭಾಗದಲ್ಲಿದ್ದು, ಇದು ಪುಣೆ ನಗರದ ಮೂಲಕ ಹರಿಯುತ್ತದೆ. ಈ ನದಿಯು ಲೋನಾವಾಲದಿಂದ ದಕ್ಷಿಣಕ್ಕೆ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಪಶ್ಚಿಮ ಘಟ್ಟಗಳಿಂದ ಹುಟ್ಟುತ್ತದೆ. ಇದು ಸುಮಾರು ಪುಣೆಯಲ್ಲಿರುವ ಮೂಲ ನದಿಯೊಂದಿಗೆ ವಿಲೀನಗೊಳ್ಳುವ ಮೂಲಕ ಸುಮಾರು 60 ಕಿಲೋಮೀಟರ್ ಹರಿಯುತ್ತದೆ ಹಾಗೂ ಪುಣೆ ಮತ್ತು ಪಿಂಪ್ರಿ ಚಿಂಚ್ವಾಡ್ ಪ್ರದೇಶವನ್ನು ವಿಭಜಿಸುತ್ತದೆ. ಈ ನದಿಯ ಪುನರುಜ್ಜೀವನ ಕಾರ್ಯವು ನದಿಯ ಅಕ್ಕಪಕ್ಕದಲ್ಲಿರುವಂತಹ ನೈಸರ್ಗಿಕ ಸಂಪನ್ಮೂಲಗಳಿಗೆ ತೊಂದರೆ ಉಂಟಾಗುತ್ತದೆ ಎಂಬ ಕಾರಣದಿಂದ ಆ ನಗರದಲ್ಲಿರುವ ನದಿಯ ಸ್ಥಳೀಯ ಜನರು ಹಾಗೂ ಯುವಕರು ಪ್ರತಿಭಟನೆಯನ್ನು ಮಾಡುತ್ತಿದ್ದಾರೆ.